ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇಂದು IPL auction ಮಧ್ಯಾಹ್ನ 1 ಗಂಟೆಗೆ ದುಬೈನಲ್ಲಿ ಆರಂಭ ಆಗ್ತಿದೆ. ಅದಕ್ಕೂ ಮುನ್ನ IPLಗೆ ಈಗ ಹೊಸ ನಿಯಮ ಒಂದು ಪರಿಚಯ ಆಗಿದೆ. ಅಂದರೆ ಯಾವ ನಿಯಮ ಅಂತ ಕೇಳೋದಾದರೆ ನೋಡ್ಬೋದು, ಇಲ್ಲಿ IPLಗೆ ಈಗ ಒಂದೇ ಓವರ್ನಲ್ಲಿ ಮೊದಲಿಗೆ ನೀವು ಒಂದು ಬೌನ್ಸರ್ ಮಾತ್ರ ಹಾಕಲು ಸಾಧ್ಯ ಆಗಿತ್ತು. ಬಟ್ ಅದೇ ರೀತಿಯಾಗಿ ಈ ಒಂದು ಬೌಲರ್ಗಳಿಗೆ ಹೆಲ್ಪ್ ಆಗುವ ಉದ್ದೇಶದಿಂದ ಈಗ ಆ ನಿಯಮವನ್ನು ತೆಗೆದುಹಾಕಿ ಒಂದೇ ಓವರ್ಗೆ ಒಬ್ಬ ಬೌಲರ್ ಈಗ 2 bouncer ಹಾಕುವ ಹೊಸ ರೂಲ್ಸನ್ನು ಇದೀಗ ತಂದಿದ್ದಾರೆ. ಬಟ್ ಈ ಬಾರಿ IPLನಲ್ಲಿ ಕೂಡ ಇದು ನಡೆಯುತ್ತೆ. ಇದು ಬ್ಯಾಟ್ಸ್ಮನ್ಗಳಿಗೆ ಇದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದರೆ ಬ್ಯಾಟ್ಸ್ಮನ್ಗಳು ಇದೀಗ ಬೌನ್ಸರ್ಗೆ ಪರದಾಡ್ತಾ ಇದ್ರು. ಬಟ್ ಈ ಒಂದು ನಿಯಮ ತಂದಿದ್ದು ಇದೀಗ ಬಾಲರ್ಗಳಿಗೆ ಲಾಂಗ್ ಟೈಮ್ ಯೂಸ್ ಆಗಲಿ ಅಂತ ಈ ಒಂದು ನಿಯಮವನ್ನು ಇದೀಗ BCCI ತಂದಿದೆ. ಬಟ್ ಅದೇ ರೀತಿಯಾಗಿ ಈ ಒಂದು ನಿಯಮ ಬ್ಯಾಟ್ಸ್ಮನ್ಗಳಿಗೆ ಮಾರಕ್ಕಾದರೆ ಬಾಲರ್ಗಳಿಗೆ ಒಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಬಾಲರ್ಗಳು ಒಂದೇ ಓವರ್ನಲ್ಲಿ 2 bouncer ಹಾಕುವ ಹೊಸ ನಿಯಮವನ್ನು ಇದೀಗ IPLಗೆ ಬರ್ತಾ ಇದೆ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಹೇಗನ್ಸುತ್ತಾ ಕಮೆಂಟ್ ಮಾಡಿ. ಹಾಗೆ ನೀವು ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.